ನಮಸ್ಕಾರ.
ನಮಸ್ತೆ ಸರ್.
ತಾವು ಯಾವ ಊರಲ್ಲಿದ್ದೀರಾ ಈಗ?
ಮಾರ್ಗೊಂಡನಹಳ್ಳಿ.
ಮಾರ್ಗೋಡ್ನಹಳ್ಳಿಲಿ. ಮತ್ತೆ ಈ ಸರಿ ಮೋದಿ ಅವರು ಬರ್ತಾ ಇದ್ದಾರೆ ಅಧಿಕಾರಕ್ಕೆ, ಏನು ಹೇಳ್ತೀರಾ?
ಬಂದು ಒಳ್ಳೇದು, ಬಂದರೆ ಅವರು ಮತ್ತೆ ಒಳ್ಳೇದು.
ಹ್ಞೂ ಹ್ಞೂ ಈಗ ನಿಮ್ಮೂರಿಗೆ ಏನೇನು ಇನ್ನೂ ಆಗಬೇಕು ಪಂಚಾಯತಿ ಲೆವೆಲಲ್ಲಿ?
ಪಂಚಾಯತಿ ಲೆವೆಲಲ್ಲಿ ಆಗಬೇಕು, ರೋಡ್ಗಳಾಗಬೇಕು, ಗಲ್ಲಿಗಳಾಗಬೇಕು. ಮತ್ತು ಮಾರ್ಗೋಡ್ನಹಳ್ಳಿಯಿಂದ ಅರಟಕೊಪ್ಪಲು ದೇವಸ್ಥಾನದವರೆಗೂ ರೋಡ್ ಆಗಬೇಕು. ಎಲ್ಲ ಕಿತ್ತೋಗದ ಹಳ್ಳ ಕೊಳ್ಳಿ. ಹೋದವರೆಲ್ಲ ಮಕ್ಕಳು ಅವರೆಲ್ಲ ಬೀಳ್ತಾ ಇದ್ದಾರೆ.
ಹ್ಞೂ ಹ್ಞೂ
ಸುಮಾರು ಆಕ್ಸಿಡೆಂಟು ಆಗ್ತಾ ಇದೆ.
ಹ್ಞೂ ಹ್ಞೂ
ಅದು ರೋಡ ಉತ್ತಮವಾಗಿ ಮಾಡ್ಕೊಡ್ಬೇಕು.
ಮಳೆಗಾಲ, ಕರೆಂಟ್ ವ್ಯವಸ್ಥೆ ಇಲ್ಲ.
ಹೌದು, ಸರಿಯಾಗಿ ಕರೆಂಟು ಇರುವುದಿಲ್ಲ ಮಳೆಗಾಲ.
ಹಾಗಾಗಿ ರೋಡ್ ಆಗಬೇಕು ಅಂತ.
ರೋಡ್ ಆಗಬೇಕು.
ಇನ್ನೇನು ಮೂಲಭೂತ ಸೌಕರ್ಯ ಏನಾಗಬೇಕು ನಿಮಗೆ? ಕರೆಂಟ್ ವ್ಯವಸ್ಥೆ ಎಲ್ಲ ಇದೆಯಾ?
ಕರೆಂಟು ಅಲ್ಪ ಸ್ವಲ್ಪ ಹೋಗ್ತದೆ ಬರ್ತದೆ, ಏನು ಮಾಡೋಕ್ಕಾಗೋದಿಲ್ಲ. ಅದು ಸ್ವಲ್ಪ ಅವರು ಲೋಡ್ ಶೆಡ್ಡಿಂಗು ಅವರು ಮಾಡ್ತಾನೆ ಇರ್ತಾರೆ. ಅದು ಒಂದು ಸ್ವಲ್ಪ ಅನುಕೂಲ ಮಾಡ್ತಾರೆ.
ಯಾಕೆಂದ್ರೆ ಈಗ ಕೇಂದ್ರದಲ್ಲಿ ಪ್ರಧಾನಿ ಮೋದಿಯವರ ಇರೋದ್ರಿಂದ ಮತ್ತೆ ಈಗ ಪಂಚಾಯತಿ ಲೆವೆಲಲ್ಲಿ ಅನುದಾನಗಳು ಕೊಡ್ತಾರೆ.
ಹೌದು. ಹಾಂ, ಕೊಡ್ತಾರೆ.
ಅದನ್ನು ಕರೆಕ್ಟಾಗಿ ಬಳಸ್ಕೊಬೇಕು.
ಮಾಡ್ತಾ ಇದ್ದಾರೆ, ಏನು ತೊಂದರೆ ಇಲ್ಲ. ಪಂಚಾಯತಿಯವರು ಏನು ಒಳ್ಳೇದು ಮಾಡ್ತಾ ಇದ್ದಾರೆ ಅವ್ರು.
ಈಗ ನಿಮ್ಮೂರವರ ಅಧ್ಯಕ್ಷರು ಸುರೇಶ್ ಅವರು ಎಲ್ಲ ಕೆಲಸಗಳು ಮಾಡಿಸ್ತಾ ಇದ್ದೀರಾ?
ಹಾಂ, ಜೆ ಮಾಡ್ತಾವ್ರೆ.
ಹ್ಞೂ ಹ್ಞೂ ಇನ್ನೂ ಒಂದು ಸ್ವಲ್ಪ ಮೋರಿಗಿರಿ ಆಗಬೇಕಾ?
ಆಗ್ಬೇಕು, ಒಂದೊಂದು ಇರೋ ಇರ್ತವೆ, ಒಂದೊಂದು ಹೋಗಿರ್ತವೆ, ಆಗ್ಬೇಕು.
ಮುಖ್ಯವಾಗಿ ಮುಖ್ಯ ರಸ್ತೆ ನಿಮ್ಗೆ ಆಗಬೇಕು.
ಮುಖ್ಯ ರಸ್ತೆ ಆಗ್ಬೇಕು.
ಹಾಂ ಹಾಂ ಅದೊಂದು ಒಳ್ಳೇದಾಗಲಿ ಆಗಲಿ ಅಂತ.
ಹೌದು.
ಹಾಗೇನೆ ಪ್ರಧಾನಮಂತ್ರಿಯವರು ಅನುದಾನ ಕೊಡಲಿ ಅಂತ.
ಹೌದು, ಪ್ರಧಾನ
ಪಂಚಾಯತಿಗಳಿಗೆ ಮತ್ತೊಮ್ಮೆ ಎಲ್ಲ CC ರೋಡ್ಗಳಿಗೆಲ್ಲ. ಹಾಗಾಗಿ ತಾವು ಪ್ರಧಾನಿ ಮೋದಿ ಆಗ್ತಿರೋದು ತುಂಬ ಖುಷಿ ಪಡ್ತೀರಾ?
ತುಂಬಾ ಖುಷಿ.
ಹ್ಞೂ ಏನು ಶುಭಾಶಯ ಹೇಳ್ತೀರಾ ಅವ್ರಿಗೆ?
ಹೌದು ಸರ್, ಶುಭಾಶಯಗಳು, ಒಳ್ಳೆ.
ಹಾಂ ಹಾಂ
ಅವ್ರು ಇನ್ನೂ 10 ವರ್ಷಗಳ ಕಾಲ ಇನ್ನೊಂದು ಸಲ ಪ್ರಧಾನಿ ಆಗಲಿ.
ಓಕೆ ಓಕೆ ತಮ್ಮ ಹೆಸರು?
ಕೃಷ್ಣೇಗೌಡ.
ಕೃಷ್ಣೇಗೌಡರು, ಮಾರ್ಗೋಡ್ನಹಳ್ಳಿ. ವೀಕ್ಷಕ ನಮಸ್ಕಾರ. ನಾನು ಇವತ್ತು ಮಾರ್ಗೋಡ್ನಹಳ್ಳಿಯಲ್ಲಿದ್ದೀನಿ. ಒಂದಷ್ಟು ಹಳ್ಳಿಗಳನ್ನ ವಿಚಾರದಲ್ಲಿ ಮಾತಾಡೋದಾದರೆ ಗ್ರಾಮೀಣ ಪ್ರದೇಶಗಳಲ್ಲಿ ಅದು ಮುಖ್ಯ ಕುಗ್ರಾಮಗಳು ಅಂತ ನಾವೇನು ಹೇಳ್ತೀವಿ, ಆ ಥರ ಹಳ್ಳಿಗಳು ಕೂಡ ಇವತ್ತು ಮೂಲಭೂತ ಸೌಕರ್ಯಗಳು ಬೇಕು, ರೋಡ್ ವ್ಯವಸ್ಥೆ ಬೇಕು ಅನ್ನೋದು ಕೂಡ ಮುಖ್ಯವಾದಂಥದ್ದು. ಮತ್ತು ಪಂಚಾಯತಿ ಲೆವೆಲಲ್ಲಿ ಏನು ಕೇಂದ್ರ ಸರ್ಕಾರದ ಅನುದಾನಗಳಿದೆ, ಆ ಅನುದಾನಗಳು ಬೇಕು, ರಸ್ತೆಗಳು ರೆಡಿ ಮಾಡಲಿ ಅನ್ನೋದು ಕೂಡ ಅವರು ಹಳ್ಳಿಗರ ಒಂದು ಮನಸ್ಥಿತಿ. ಮತ್ತು ಮೋದಿಯವರು ಪ್ರಧಾನಿಯಾಗಿರೋದು ತುಂಬ ಹರ್ಷದಾಯಕ ಅಂತ ಕೂಡ ಹೇಳ್ತಾ ಇದ್ದಾರೆ. ಒಟ್ಟಾರೆಯಾಗಿ ಪಂಚಾಯತಿ ಲೆವೆಲಲ್ಲಿ ಕೆಲಸ ಮಾಡುವಂಥದ್ದು ಪ್ರಧಾನಿ ಮಂತ್ರಿ, ಮುಖ್ಯಮಂತ್ರಿಗಳು, ಪ್ರಧಾನಮಂತ್ರಿಗಳ ಒಂದು ಏನು ಅನುದಾನಗಳಿದೆಯೋ ಅದು ಹಳ್ಳಿಗಳಿಗೆ ಅತಿ ಬೇಗ ತಲುಪಬೇಕು ಅಂತ ಹೇಳುತ್ತಾ ರೈತರು ಕೂಡ ಇವತ್ತು ಪ್ರಜ್ಞಾವಂತರಾಗಿ ಕೇಳ್ತಾ ಇರೋದು ಕೂಡ ನಾವು ನೋಡ್ತಾ ಇದ್ದೀವಿ. ಇದು ಮಾರ್ಗೋಳ್ಳಿ ಗ್ರಾಮದ ಮೋದಿಯವರ ಒಂದು ಏನು ಈ ಸಾರಿ ಅಧಿಕಾರ ಹಿಡಿಯುವಂಥ ಒಂದು ವಿಶೇಷವಾದಂತಹ ಶುಭಾಶಯ ಕೋರಿ ಮಾತಾಡಿದಂತಹ ಗ್ರಾಮಸ್ಥ.